ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ರೈತರ ಹೋರಾಟದಲ್ಲಿ ಮಾಜಿ ಶಾಸಕರ ಕುಮ್ಮಕ್ಕಿಲ್ಲ, ಹಸಿರು ಸೇನೆ ಸ್ಪಷ್ಟನೆ. ರೈತರ ಹೋರಾಟಕ್ಕೆ ಅಪಮಾನ ಎಂದು ಗುಡುಗಿದರು. ರೈತ ಹೋರಾಟದಲ್ಲಿ ಹಾಗೂ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಹೋರಾಟದಲ್ಲಿ ಮಾಜಿ ಶಾಸಕ ಅಜಂಪೀರ್ ಖಾದ್ರಿ ಅವರು ಯಾವುದೇ ಕೈವಾಡ ಇಲ್ಲ, ಇದು ಯಾವುದೇ ರಾಜಕೀಯ ಪಕ್ಷದ ಹೋರಾಟವಲ್ಲ ಎಂದು ಹಸಿರು ಸೇನೆಯ ಮುಖ್ಯಸ್ಥರಾದ ದೇವರಾಜ್ ದೊಡ್ಮನಿ ಸ್ಪಷ್ಟನೆ ನೀಡಿದ್ದಾರೆ. ರೈತ ರೈತ ಹೋರಾಟದಲ್ಲಿ ಮಾಜಿ ಶಾಸಕರ ಕುಮ್ಮಕ್ಕು ಇದೆ ಎಂಬ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿರುವ ಅವರು, ಇದು ರೈತರ ಪರವಾಗಿ ರೈತರ ಸಂಕಷ್ಟವನ್ನು ಸರ್ಕಾರಕ್ಕೆ ಪರಿಚಯಿಸುವ ಹೋರಾಟ, ಇದರಲ್ಲಿ ಮಾಜಿ ಹಾಲಿ ಶಾಸಕರ ಯಾವುದೇ ಕುಮ್ಮಕ್ಕಿಲ್ಲ ಎಂದರು. ಹಾಲಿ ಶಾಸಕರ ಬೆಂಬಲಿಗ ಪಂಚಾಯತ್ ಅಧ್ಯಕ್ಷ ಮಾಡಿರುವ ಆರೋಪದ ವಿರುದ್ಧ ಮುಂದಿನ ದಿನಗಳಲ್ಲಿ ಹುಲಗೂರಿನಲ್ಲಿ ರಾಜ್ಯ ರೈತ ಸಂಘದಿಂದ ಬೃಹತ್ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ನ್ಯಾಯಯುತವಾಗಿ ಇರ್ತೇವೆ, ನ್ಯಾಯಯುತವಾಗಿ ಯಾವ ಜನಕ್ಕೆ ಏನು ನ್ಯಾಯ ಕೊಡಿಸ್ಬೇಕು ಕೊಡಿಸ್ತೇವೆ ಮುಂದಿನ ದಿನಮಾನದೊಳಗೆ. ಇದು ಸುಳ್ಳು ಅಪವಾದನ ಏನು ರೈತ ಸಂಘಟನೆ ಮೇಲೆ ಕಪ್ಪು ಚುಕ್ಕಿ ಬಂದತ್ತಲ್ಲ, ಇದ್ರ ಸ ಇದನ್ನ ನಾವು ತಾಳ್ಮೆಯನ್ನು ಕಳ್ಕೊ ಕಳ್ಕೊಳಂತ ಪರಿಸ್ಥಿತಿ ಬಂದಿದೆ ನಮ್ಮಲ್ಲಿ. ರೈತ ಸಂಘಟನೆಗೆ ತಾಳ್ಮೆಯನ್ನು ಕಳ್ಕೋಬಾರ್ದು ಅಂದ್ರೆ ಇಲ್ಲೇ ಆದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಹುಲ್ಗೂರು ಗ್ರಾಮದವರು ನಮ್ಮ ಮೇಲೆ ತಪ್ಪು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಾಧ್ಯಮದವರಿಗೆ ಮಾಧ್ಯಮದವರಿಗೆ ಮತ್ತು ಯಾರು ನಮ್ಮ ಮೇಲೆ ತಪ್ಪು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದನ್ನು ಪೂರ್ತಿ ಗೊಳಿಸೋ ಮಟನು ಯಾರಿಗೆ ಬಿಡೋದಿಲ್ಲ. ಮುಂದಾದರೂ ಅವ್ರಿಗೆ ಒಂದಿನ ನಾವು ಮೊಕದ್ದಮೆ ಮಾನಹಾನಿ ಮೊಕದ್ದಮೆ ಕೇಸ್ಗಳನ್ನು ಹಾಕ್ತೇವೆ. ಮುಂದಿನ ದಿನಮಾನದಲ್ಲಿ ಗ್ರಾಮ ಪಂಚಾಯತಿ ಮುಂದೆ ಬಾರ್ಕೊಳ್ ಚಳವಳಿಯನ್ನು ಮಾಡ್ತೀವಿ ಅಂತ ಈಗ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇವೆ ನಾವು. ಇದು ಏನಾಗಿದೆ ಅಂದ್ರೆ ಒಂದು ನಮ್ಮ ರೈತ ಸಂಘಟನೆಗೆ ಕಪ್ಪು ಚುಕ್ಕಿ ಬಂದಿದೆ. ನಮ್ಗೆ ಯಾವ ಶಾಸಕರು ಇದಕ್ಕೆ ಟಚ್ ಇಲ್ಲ, ಯಾವ ರಾಜಕಾರಣಿ ಟಚ್ ಇಲ್ಲ. ರಾಜಕಾರಣಿ ಮನೆ ಮುಂದೆ ನಿಂತ್ಕೊಂಡು ಪ್ರತಿಭಟನೆ ಮಾಡೋರು, ರಾಜಕಾರಣಿ ಮಾತು ಕೇಳ್ಕೊಂಡು ನಾವು ಪ್ರತಿಭಟನೆ ಮಾಡ್ತೇವೆ. ಅಲ್ಲಿ ನೀವು ನಮ್ಮದು ಮನವಿ ಏನು ಕೊಟ್ಟಿದ್ವಿ ವಿಚಾರ ಮಾಡಿ ಮಾತಾಡ್ಬೇಕಿತ್ತು. ಇದು ಮನವಿ ಏನು ಕೊಟ್ಟಾರ ಅಂತ ಓದಿಲ್ಲ ಮಾಧ್ಯಮದವ್ರು ಹೇಳ್ಬೋದಿತ್ತಲ್ಲ. ತಪ್ಪು ಆಪಾದನೆ ಮಾಧ್ಯಮದವರು ಮಾಡ್ಯಾರ ಅಂತ ನಾವು ಹೇಳಕ್ಕಿದ್ರಾಗ ಬಯಸ್ತೇವೆ, ಹೇಳಿದಾರ ಅಂತೇಳಿ.
ಅಂದ್ರೆ ಮಾಧ್ಯಮದವ್ರು ಒಂದು ತಪ್ಪು ಹೇಳಿಕೆ ಅಂದರೆ ಯಾವ ಥರ ಹೇಳಿದ್ದಾರೆ?
ಯಾವ ಥರ ಅಂದ್ರೆ ನಾವು ಮನವಿ ಕೊಟ್ಟಿದ್ದು ಓದಿ ಮಾಡ್ಬೇಕಿತ್ತಲ್ಲ ಅವರು. ಈಗ ನಾನು ಏನಾದ್ರೂ ಹೇಳ್ತೇನೆ ರೀ, ಈಗ ಮತ್ತೊಬ್ಬರಲ್ಲಿ ಅಪಾದನೆ ಮಾಡ್ತೇನೆ ನಾನು. ಆ ಅಪಾದನೆ ನೀವು ಮಾಧ್ಯಮದವರು ಅದನ್ನ ಓದ್ಬೇಕು, ಏನು ಕೊಟ್ಟಿದ್ದಾರ ಮನೆಯೊಳಗೆ ಏನೈತೆ ಅಂತ ಓದ್ಕೊಂಡು ಅದನ್ನ ಮುಂದೆ ನೀವು ಮುಂದುವರ್ಸ್ಬೇಕು. ಈಗ ಹಂಗ ಯಾರೋ ಏನು ಹೇಳಿದಂತೆ ಒಂದು ತಪ್ಪು ಹೇಳಿಕೆ ಕೊಟ್ರಂದ್ರೆ ಇಲ್ಲಿ ನಮ್ಮದು ಸಂಘಟನೆ ಕಪ್ಪು ಚುಕ್ಕಿ ಬಂದಿದೆ. ನಮ್ಮ ತಾಲೂಕಲ್ಲ ಇಡೀ ರಾಜ್ಯಾಂತ ಸಂಘಟನೆ ನಮ್ಗೆ ಒಟ್ಟರಿಗೆ ಫೋನ್ ಹಚ್ಚಕತ್ತಾರ, ನಾವು ಬರ್ತೇವೆ ಅಂತೇಳಿ ಅವ್ರಿಗೆ ತಡೆ ಹಿಡಿದಿದ್ದೇವೆ ನಾವು. ಮುಂದಿನ ದಿನಮಾನದಲ್ಲಿ ಹುಲ್ಗೂರು ಗ್ರಾಮ ಪಂಚಾಯತಿ ಮುಂದೆ ಪ್ರತಿಯೊಂದು ಮಾಹಿತಿ ಹಕ್ಕನ್ನು ಹಾಕಿ ನಾವು ದೊಡ್ಡ ಬೌದ್ಧ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತೇಳಿ.
ಈ ಮಾಧ್ಯಮದವ್ರು ಅಂದರೆ ಯಾವ ಮಾಧ್ಯಮದವರು, ಯಾವ ಥರ? ಈಗ ಮಾಧ್ಯಮ
ಅದನ್ನ ಯಾರು ಹಾಕಿದಾರ ಅವ್ರಿಗೆ, ಅದು ಅದನ್ನ ಯಾರು ಅದನ್ನ ನಮ್ಗೆ ಹೊರಗೆ ಬಿಡುಗಡೆ ಮಾಡಿದ್ದಾರ ಅವರಿಗೆ ಅವ್ರಿಗೆ ಅದನ್ನ ಯಾರು ಕೊಟ್ಟರು ಅದು ಬೇಕು ನಮ್ಗೆ.
ಹ್ಞೂ.
ಇದನ್ನ ತಕ್ಷಣವೇ ನಮ್ಮ ಗ್ರಾಮ ಪಂಚಾಯತಿ ಹುಲ್ಗೂರು ಅಧ್ಯಕ್ಷರು ರಾಜೀನಾಮೆ ಕೊಡ್ಬೇಕಂತೇಳಿ ಕೇಳ್ಕೊತೇವೆ.